ನಮಸ್ಕಾರ, Sanatana vichara YouTube ಚಾನಲ್ಗೆ ಸುಸ್ವಾಗತ. ಕಾಣೆಯಾಗಿರುವ ವ್ಯಕ್ತಿಗಳಿಗೆ ಮಾಡಬಹುದಾದಂತಹ ತಂತ್ರವನ್ನು ನೋಡೋಣ. ಮನೆಯಿಂದ ತಪ್ಪಿಸಿಕೊಂಡು ಹೋದವರು, ಕಣ್ಮರೆಯಾಗಿರುವ ವ್ಯಕ್ತಿಗಳು, ಸುಳಿವೇ ಸಿಗದೆ ಪತ್ತೆಯಾಗದೆ ಮನಸ್ಸಿಗೆ ಹಿಂಸೆಯಾಗುತ್ತಿದ್ದಲ್ಲಿ ಈ ಮಂತ್ರವನ್ನು ತಿಳಿ ಹಾಳೆಯ ಮೇಲೆ ಹಸಿರು ಶಾಹಿಯಿಂದ ಬರೆದು ಮನೆಯಲ್ಲಿರುವ ಮಂಚದ ಕಾಲಿನ ಅಡಿ ಇಡುವುದರಿಂದ ಸಮಸ್ಯೆಗೆ ಶೀಘ್ರವಾಗಿ ಪರಿಹಾರ ದೊರೆಯುತ್ತದೆ. ಈ ಮಂತ್ರವು ಹೀಗಿದೆ: ಓಂ ಲಕೀಂ ಲಕೀಂ, ಕಳೆದು ಹೋಗಿರುವ ವ್ಯಕ್ತಿಯ ಹೆಸರು, ಮಮ ವಶ್ಯಂ ಕುರು ಕುರು ಸ್ವಾಹ. ಈ ಮಂತ್ರವನ್ನು 11 ಬಾರಿ ಬಿಳಿ ಹಾಳೆಯ ಮೇಲೆ ಬರೆದು ಅದನ್ನು ಮಡಚಿ ಮಂಚದ ಕೆಳಗೆ ಅಡಿಯಲ್ಲಿ ತೂಕ ಬೀಳುವ ಹಾಗೆ ಇಡುವುದು. ಇದರ ಜೊತೆಗೆ ಈ ಮಂತ್ರವನ್ನು 1008 ಬಾರಿ ಜಪಿಸುವುದರಿಂದಲೂ ಸಹ ನಾಪತ್ತೆಯಾಗಿರುವ ವ್ಯಕ್ತಿಯ ಬಗ್ಗೆ ಮಾಹಿತಿ ಶೀಘ್ರದಲ್ಲೇ ದೊರೆಯುತ್ತದೆ. ಪ್ರಯತ್ನ ಮಾಡಿ, ಶುಭವಾಗಲಿ.